ಎಲ್ಲಪ್ಪ ನನ್ನ ಪ್ರೀತಿಯ ಮಡದಿ, my dear wife Sushila ಕಾಣ್ತಾ ಇಲ್ಲ. ಹಾಂ, ಎಲ್ಲೋಗ್ಯವಳೆ? ಎಲ್ಲಿರುವೆ? ಮನವ ಕಾಡುವ ರೂಪಸಿಯೇ, ನಿನಗಾಗಿ ಓಡೋಡಿ ಬಂದೆ ಸುಶೀಲಾ, ಸುಶೀಲಾ. ಎಲ್ಲಪ್ಪ ಕಾಣ್ತಾ ಇಲ್ಲ? ಸುಶು, ಏ ಸುಶಿ, ಎಲ್ಲಿದೆಯಾ? ಬಾರೆ ಇಲ್ಲಿ my dear Sushi. ಯಾಕೆ ಹಿಂಗೆ ಕೂತ್ಕೊಂತಿದ್ಯಾ? ಹೊಟ್ಟೆಸ್ತೈತೆ, ಉಂಬಕ್ಕಿಂಗ್ ಕೊಡ್ಬೇಕೆ? ಓ my dear Sushila, ನನಗೆ ಊಟದ ದಾಹ ಆಗಿಲ್ಲ ಕಣೇ, ನಿನ್ನ ಪ್ರೀತಿಯ ದಾಹ ಆಗಿದೆ. ನಿನ್ನ ಮೇಲೆ ಪ್ರೀತಿ ಹೆಚ್ಚಾಗಿ ವ್ಯಾಮೋಹಗೊಂಡು ನಿನ್ನ ನೋಡಲು ಓಡೋಡಿ ಬಂದೆ ನನ್ನ ಪ್ರೀತಿಯ ಮಡದಿ ಸುಶಿ, Sushila. I love you Sushi, I love you, I love you. ನಾನಿನ್ನ ಮರೆಯಲಾರೆ, ಎಂದೆಂದು ನಿನ್ನ ಬಿಡಲಾರೆ ಚಿನ್ನ, ಹೀಗೆ ಇರು ಎಂದೆಂದಿಗೂ. ಸುಶಿ, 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 ನೀನಂದ್ರೆ ನನಗೆ ಪಂಚ ಪ್ರಾಣ ಕಡೆ. ಏನು ಮಾಡ್ತೀಯ, ಸ್ವಲ್ಪ ಒಂದು ನೈಂಟಿ ಜಾಸ್ತಿ ಆಗ್ಬಿಟ್ಟಾಗ ಯಾವಾಗಲೂ ಬೇಜಾರು ಮಾಡ್ಕೊಂಡಿರ್ತೀನಿ. ಆದರೂ ನೀನಂದರೆ ನನ್ನ ಜೀವ, ನನ್ನ ಸರ್ವಸ್ವ. I love you Sushi.
ಹ್ಞೂ, ಇದ್ಯಾಕೆ ಇವತ್ತು ಯಾತ್ಯಾತ ಮಾತಾಡ್ತಿದ್ಯಾ? ಹ್ಞೂ, ಸುಮ್ಮನೆ ಕುಕ್ಕ, ಹಿಂಗೆ ಮಾತಾಡ್ಬೇಡ ನೀನು, ನಂಗೆ ಒಂಥರ ಆಗ್ತೈತಿ. ಹ್ಞೂ.
ಓಹೋ, ಮದುವೆಯಾಗಿ ಒಂದು ಮಗುವಿದ್ರು ಇವಳಿಗೆ ನಾಚಿಕೆ. ಅಲ್ಲಲ್ಲಲ್ಲಲ್ಲೇ ಸುಶೀಲಾ, ಏನು ನಾಚಿಕೆ ಪಟ್ಕೊಂತೀಯ? ನಾನು ಮೊದಲನೇ ಸಲ ನಿನ್ನ ನೋಡಕ್ಕೆ ಬಂದಿದ್ನಲ್ಲ ನಿಮ್ಮ ಮನೆಗೆ, ನೀನು ನಾನು ನೋಡಿ ಹಿಂಗೆ ನಾಚ್ಕೊಂತಿದ್ದು. ಆಹಾ, ನನ್ಗೆ ಹಳೇದೆಲ್ಲ ನೆನಪಾಗ್ತೈತೆ ಸುಶೀಲಾ. ಇದೇ ನನಗೆ ಇಷ್ಟ ಆಗೋದು. ಎಷ್ಟೇ ದೊಡ್ಡರಾದರೂ ನಾವು ಚಿಕ್ಕವ್ರ ಥರ ಇರ್ತೀವಲ್ಲ. ಅಲ್ಲಲ್ಲಲ್ಲಲ್ಲೇ ಬಂಗಾರಿ ಸುಶಿ, ಬಂಗಾರಿ, ನೀನಂದ್ರೆ ನಂಗೆ ತುಂಬ ಇಷ್ಟ ಕಣೆ.
ಯಾ ಸುಮ್ಕಿರ್ ನೀನು, ಹಿಂಗೆಲ್ಲ ಮಾತಾಡ್ಬೇಡ. ಹ್ಞೂ ಹ್ಞೂ ಅವ ಅತ್ತೆ ಮಾಮ ಪಾಪ ಎಲ್ಲ ಹೊರಗೆ ಕುಂತ್ಯವ್ರೆ, ಇಲ್ಲಿ ಒಳಗೆ ಬಂದು ನೀನು ಹ್ಮ್, ಸಿನ್ನಿ ಬಂಗಾರ ಅಂತಂದ್ರಿ. ಸುಮ್ನಿರ್ ನೀನು, ನನಗೆ ಒಂಥರ ಆಕೈತಿ. ಹ್ಞೂ, ಹಂಗೆಲ್ಲ ಅನ್ಬಾರ್ದು, ಸುಮ್ಕಿರಪ್ಪ ನೀನು. ಹ್ಞೂ.
ಏ ಕುಕಂಡ್ರು ಕುಕಂತಾರೆ, ಸುಮ್ಮಗಳೇ. ಓಹ್, ಹಂಗಾರೆ ನಮ್ಮಪ್ಪಯ್ಯ ನಮ್ಮಮ್ಮಯ್ಯನು ಇನ್ನು ನಮ್ಮಂಗೆ ಆಟ ಆಡಿರ್ತಾರಲ್ವಾ? ಹಾಂ, ತಮಾಷೆ, ಹಾಸ್ಯ, ಹರಟೆ ಎಲ್ಲ ಇರಬೇಕಮ್ಮ. ಪ್ರೀತಿ, ರೊಮ್ಯಾನ್ಸು ಜೀವನದಲ್ಲಿ ಎಲ್ಲ ಇರಬೇಕು ಅಷ್ಟೇ. ಯಾ ನೀನಂದರೆ ನನಗೆ ಪ್ರಾಣ ಸುಶೀಲ. ಹಾಂ, ಎಷ್ಟು ಇಷ್ಟಪಡ್ತೀನಿ ಗೊತ್ತಾ? ಏನು ಮಾಡ್ತೀಯ, ಸ್ವಲ್ಪ ಎಣ್ಣೆ ಕುಡ್ದಾಗ ಮಾತ್ರ ರಂಪಾಟ ಮಾಡ್ತೀನಿ ಅಷ್ಟೆ. ಹಾಂ, ಪ್ರೀತಿ, ವಿಶ್ವಾಸ, ರೊಮ್ಯಾನ್ಸು ಎಲ್ಲನೂ ಜೀವನದ ಒಂದು ಭಾಗ ಅಷ್ಟೆ. ಆ ಊಟದಲ್ಲಿ ಉಪ್ಪಿನಕಾಯಿ ಥರ ಎಲ್ಲ ಇರಬೇಕು. ಆದರೆ ಯಾವಾಗಲೂ ಬರೀ ರೊಮ್ಯಾನ್ಸ್ ಮಾಡ್ಕೊಂಡೆ ಜೀವನ ಕಳೆದುಬಿಟ್ರೆ ಹಾಳಾಗಿ ಹೋಗ್ಬಿಡ್ತೀವಿ. ಹಾಂ, ನನ್ನ ಪಾಲಿಸಿ ಅದು. ಸುಶೀಲ, ಹೇಳ್ತೀನಿ ಕೇಳು Sushila, I love you Sushila. ನನಗೆ ಒಂದೊಂದು ದಿನ ನಿನ್ನ ಮೇಲೆ ತುಂಬ ಪ್ರೀತಿ ಆಗ್ಬಿಡುತ್ತೆ ಸುಶೀಲ. ನಿನ್ನ ಬಿಟ್ಟರೆ ಇನ್ಯಾರ ಇದ್ದಾರೆ ನನಗೆ? ನೀನೇನು ಹೇಳ್ದೆ ಹೇಳು ನೀನು, ನೀನೇನು ಹೇಳ್ದೆ ಹೇಳು? ಅತ್ತೆ ಮಾಮ ಹುಡುಗ ಇದ್ದಾರೆ ಅಂತನ? ಏಯ್, I don't care, just because ಅವರೇ ಕಣೆ ನಿನ್ನ ನೋಡಿ ನಾನು ಮದುವೆ ಮಾಡಿದ್ದು. ಹಾಂ ಹಾಂ, ಅವ್ರ ಮುಂದೆನೇ ತಾಳಿ ಕಟ್ಟಿದ್ದೀನಿ, ಅವ್ರ ಮುಂದೆನೇ ಕೈ ಹಿಡ್ಕೊಂಡಿದ್ದೀನಿ, ಅವ್ರ ಮುಂದೆನೇ ಸಪ್ತಪದಿ ತುಳಿದಿದ್ದೀನಿ. ಅಂಥದ್ರಾಗೆ ಅವರು ನೋಡಿ ನಾವು ಯಾಕೆ ಹೆದರ್ಕೋಬೇಕು? ಹಾಂ,
ಏ ನಿನ್ಗೆ ಹೇಳಿದ್ರೆ ಅರ್ಥ ಆಗಲ್ಲ, ಸುಮ್ಮನಿರತ್ತ. ಹ್ಞೂ ಹ್ಞೂ ಈಟೊತ್ಕೇನ ನಾವಿಬ್ರು ಹಿಂಗೆ ನಿಂತ್ಕೊಂಡು ಮಾತಾಡೋದು ನೋಡಿರೆ ಏನು ತಿಳ್ಕೊಂಬನ? ಹ್ಞೂ ಮುಜುಗರ ಆಕೈತೆ ಅವ್ರಿಗೆಲ್ಲನ. ಹ್ಞೂ ಯಾರನ್ನ ಒಳಗ್ ಗಿಳಿಕ್ ಬಂದು ನೀನು ಹಿಂಗೆ ಮಾತಾಡೋದು ಕೇಳಿಸ್ಕೊಂಡು ಆಡ್ಕೊಂತಾರ ಅಷ್ಟೇನ. ನೋಡು ಸೀನಪ್ಪನ್ ನೋಡು, ಹೆಂಡತಿ ಜೊತೆಗೆ ಹೆಂಗಿರ್ತಾನೆ ಅಂತಾನೆ. ಹ್ಞೂ ಊರು ತುಂಬನ ನಾನು ಸ್ಟ್ರಾಂಗು, ನಾನು ಗ್ರೇಟು ಅಂತ ಓಡಾಡ್ಕೊಂಡಿರ್ತೀಯ. ಇಲ್ಲಿ ಹೆಂಡತಿ ಮುಂದೆ ಬಂದು ಸಿನ್ನಿ ಬಂಗಾರಿ ಅಂತಾನ ತಲೆ ತಗ್ಗಿಸ್ಕೊಂಡು ನಿಂತ್ಕೊಂಚ. ಹ್ಞೂ ಹಂಗೆಲ್ಲ ಮಾಡಬೇಡ, ಯಾರನ್ನ ಬಂದು ನೋಡಿಗಿಡಾರ ಸುಮ್ಮನಿರತ್ತ.
ಹಂಗೆ ಕಣೆ, ಹೆಂಡ್ತಿ ಮುಂದೆ ಗಂಡಸು ತಲೆ ತಗ್ಗಿಸ್ಬೇಕು ಪ್ರೀತಿ ವಿಶ್ವಾಸಕ್ಕೆ. ಇಡೀ ಪ್ರಪಂಚದಲ್ಲಿ ಎಂಥ ವೀರಾದಿ ವೀರನೇ ಆಗಿರಲಿ, ಶೂರಾದಿ ಶೂರನೇ ಆಗಿರಲಿ, ಮನೆಯ ಮಡದಿಯ ಮುಂದೆ ಅವನು ಗುಲಾಮನೆ. ಅರ್ಥ ಆತಾ? ಹಾಂ, ಯಾಕೆ ಗೊತ್ತಾ? ಅವಂಗಷ್ಟು ಪ್ರೀತಿ ವಿಶ್ವಾಸ ಇರುತ್ತೆ ಕಣಮ್ಮ. ಆ ಸುಶೀಲಾ, ನಿಂಗೆ ಇವೆಲ್ಲ ಗೊತ್ತಾಗಲ್ಲ, ಸುಮ್ಕಿರು ಸುಶೀಲಾ. ಸುಶಿ, ನಿನ್ಗೊಂದು ನಾನು ಮುತ್ತು ಕೊಡಬೇಕು ಅನ್ನಿಸ್ತಾ ಇದ್ ಕಣೆ, ಕೊಡ್ಲಾ?
ಯಾ ಸುಮ್ಮನಿರ್ ನೀನು, ನನಗೆ ನಾಚಿಕೆ ಆಕೈತಿ, ನಿನಗೆಲ್ಲ ಮಾತಾಡಬೇಡ. ಹ್ಞೂ
ಅಲೆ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 , ಸುಂದ್ರಿ ಸುಂದ್ರಿ ಸುಂದ್ರಿ, ನಾಚ್ಕೊಂಡ್ರೆ ಹೆಂಗ್ ಕಾಣ್ತಾಳೆ ನನ್ನ ಹೆಂಡ್ತಿ? ರಾಜ್ಕುಮಾರಿ ರಾಜ್ಕುಮಾರಿ ಕಾಣ್ದಂಗೆ ಕಾಣ್ತಾಳೆ. ತಿರಿಕೇಳೆ ಈ ಕಡೆ ಕೇ.
ಯಾ ಬ್ಯಾಡ್ ಸುಮ್ಕಿರಪ್ಪ ನೀನು, ನಂಗೆ ನಾಚಿಕೆ ಆಗ್ತೈತಿ ಯಾಕನ.
ಮುಂದೆ ನೀನೋದಾಗ ಹಿಂದೆ ನಾ ಬರುವೆ. ಡಿಯರ್ ಸುಶಿ, ಪ್ಲೀಸ್ ತಿರಿಕೇಳೆ ಹಿಂದಕ್ಕೆ. ಒಂದೇ ಒಂದು ಕೊಡ್ತೀನಿ ಅಷ್ಟೇ, ಕಚ್ಚಕ್ಕಂತನ.
ಹೇಳ್ದರ್ ಮಾತು ಕೇಳೋದೇ ಇಲ್ಲ, ಹೋಗ್ ನೀನತ್ತ.
My dear Sushila.
ಯಪ್ಪಾಯ್ ಯಮೋಯ್, ಇದ್ಯಾಕ ಅಪ್ಪ ಹಿಂಗ್ ಹಿಡ್ಕೊಳತ್ ನಿನ್ನ? ಯಾಕಮ್ಮ ಶಾನಾಕಿಲ್ವೇ ನಿಂಗೆ?
ಏ ತೆಗಿ ತೆಗಿ, ಸುಮ್ಮನೆ ನಿಂತ್ಕ. ಆ ಹುಡುಗ ಬಂದೇವ್ನಿ ನಮ್ ಬುಡ್ಕಂಡಿ ಯಾರನ್ನ ಬಂದರು ಬಂದರು ಅಂತಾನ. ಹೇಳು, ನಿನ್ನ ಮಗುಗದೇನು ಹೇಳ್ತಿ ಹೇಳೀಗ.
ಏ ಏ my dear ಸನ್ ಮಂಜು, ನಿಮ್ಮ ಅಮ್ಮಗೆ ಏನು ಆಗಿಲ್ಲ ಕಣಪ್ಪ. ಹಾಂ, ಅಲ್ಲಾಗೆ ಏನೋ ಸಿಗಾಕೊಂಡೈತೆ ಅಂದ್ಲು, ಅದಕ್ಕೆ ನಾನು ಪಿನ್ನ ತಗೊಂಡು ತೆಗಿತಾ ಇದ್ದೆ. ಅಲ್ಸಂದೆ ಏನು ಸಿಗಾಕೊಂಡೈತೆ ನೋಡೋಣ ಅಂತನ ಬಾಯಿ ತೆಗ್ದಿದ್ದೆ ಅಷ್ಟೇ ಕಣಪ್ಪ, ಇನ್ನೇನಿಲ್ಲ. ಹಾಂ.
ಆ ನಂಗೆಲ್ಲ ಗೊತ್ತು. ಹ್ಮ್ ಪಿಕ್ಚರ್ನಾಗ ನಾನು ನೋಡಿದೀನಿ. ಹ್ಮ್ ಅಜ್ಜಿಗೆ ಹೇಳ್ತೀನಿ, ಅಜ್ಜಿಗೆ ಹೇಳ್ತೀನಿ.
ನೋಡೀಗ ಆ ಹುಡುಗ ತಾಂಡೋಗೀಗ ಅತ್ತೆ ತಗು ಮಾಮೂನ್ ತಗು ಹೇಳ್ತೈತಿ. ಏ ನಿಂಗೆ ಹೇಳ್ದರ ಮಾತಿ ಕೇಳಲ್ಲ, ಬೇಡ ಬೇಡ ಅಂದ್ರೂ ಹಿಂಗೆ ಮಾಡ್ತೀಯ ನೀನು. ಹ್ಞೂ.
ಏಯ್ ಹೇಳಿರಿ ಹೇಳ್ತಾನೆ ಸುಮ್ಕಿರ ಅಂತ. ಓಹೋ, ಏನಾಗ್ತೈತೆ ಹೇಳಿ? ಹಂಗಾರೆ ಗಂಡ ಹೆಂಡತಿ ಮುದ್ದಾಡೋದು ತಪ್ಪೇನೆ? ಹಾಂ, ಹೇಳಿ ತಪ್ಪ? ಓ my dear Sushila, ಯಾಕೋ ಗೊತ್ತಿಲ್ಲ ಕಣೆ, ನಿನ್ನ ಮೇಲೆ ಇವತ್ತು ನನಗೆ ತುಂಬ ಆಸೆ ಹುಡ್ತೈತೆ, ಪ್ರೀತಿ ಹುಡ್ತೈತೆ. ನೋಡಕ್ಕೋ ನೀನು ಇವತ್ತೊಂಥರ ಚಂದ ಕಾಣ್ತಿದೀಯ ಕಣೆ. ಹಾಂ, ಏನು ಕಾಣ್ತಿದೀಯ ಅಂದರೆ ಕೆಸರೊಳಗರಳಿದ ಕಮಲದ ಹೂ ಥರ, ಮುಳ್ಳಿನ ಮಧ್ಯೆ ಗುಲಾಬಿಯ ಹೂ ಥರ ನೀನು ಮುದ್ದು ಮುದ್ದಾಗಿ ಸುಂದರವಾಗಿ ಕಾಣ್ತಿದ್ದೆ. I love you Sushi.
ಯಾ ಯಾತತ್ತ ಹೇಳ್ತಿ ಹೋಗಪ್ಪ ನೀನು. ಹ್ಞೂ, ನಂಗೆ ಒಂದು ಗೊತ್ತಾಗಲ್ಲ ನೀನು ಹೇಳೋದು. ಒಳ್ಳೆ ಪಿಕ್ಚರ್ನಾಗ ಹೇಳ್ದಂಗೆ ಹೇಳ್ಚ ಅದು ಇದು ಅಂತಾನೆ, ನನಗೆ ಅರ್ಥ ಆಗಲ್ಲ, ನಿನಗೆ ಮರ್ತು ಹೋಗಲ್ಲ. ಹ್ಞೂ ಹ್ಞೂ ನೀನು ಅಂದ್ರೂ ನಂಗೆ ಇಷ್ಟ. ಏನು ಮಾಡ್ಚ ನೀನು ಯಾವಾಗಲೂ ನಾನು ಬೈತಿರ್ತೀಯಲ್ಲ, ಈ ಅಪ್ಪ ಯಾಕೆ ನಾನು ಹಿಂಗೆ ಬೈತೈತೆ ಅನ್ಕೊಂತೀನಿ. ಹ್ಞೂ ಅಷ್ಟು ಬಿಟ್ರೆ ನೀನು ಅಂದ್ರು ನನಗೆ ಪ್ರಾಣ. ಹ್ಞೂ ನೀನು ಹೇಳ್ಕೊಂತೀಯ, ನೀನು ಹೇಳ್ಕೊಂಬಲ್ಲ ಅಷ್ಟೇನು. ಹ್ಞೂ.
ಅಜ್ಜಿ ಅಜ್ಜಿ, ಮತ್ತೆ ಮತ್ತೀಗ ಅಪ್ಪಯ್ಯನ ಅಮ್ಮಯ್ಯನ ಒಳಗೆ ಪಿಕ್ಚರ್ನರ್ ಮಾಡ್ತಾರಲ್ಲ, ಹಂಗ್ ಮಾಡ್ತಾ ಇದಾರೆ ಕಣಜ್ಜಿ. ಹ್ಞೂ, ನಾನ್ ನೋಡ್ಕೊಂಬಂದೆ.
ಯಾತ ಅಪ್ಪಯ್ಯ ಏನು ಹೇಳ್ತಿರೋದು ನೀನು? ನ್ಯಾಯವಾಗಿ ಹೇಳೋದೇನು? ಪಿಕ್ಚರ್ನಾರು ಮಾಡ್ತಾರಲ್ಲ ಹಂಗೆ ಅಂದ್ರಿ?
ಯಾ ನಿಂಗೆ ಗೊತ್ತಾಗಲ್ಲ, ಹೋಗು ಬೇಕಾದ್ರೆ ನೀನೇ ಹೋಗಿ ನೋಡ್ಕೊಂಬ ಹೋಗಿ ಒಳಗೆ ಹೋಗಿ. ಹ್ಮ್.